ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 23. ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದ ವಸಿಷ್ಠನಿಗೆ ತಲೆನೋವು ಶುರುವಾಗಿತ್ತು. ಹಾಗಾಗಿ ಒಂದು ಬ್ಲ್ಯಾಕ್ ಕಾಫಿ ತರಿಸ್ಕೊಂಡು ಕುಡ್ದೋನು ಊಟ ಮಾಡೋದನ್ನು ಮರೆತುಬಿಟ್ಟ. ತಲೆನೋವಿಗೆ ಊಟ ಸೇರದಾಯಿತು. ಹಾಗಾಗಿ ಸಂಜೆ 5 ಗಂಟೆ ಅಷ್ಟರಲ್ಲಿ ಎಲ್ಲ ಮುಗಿಸಿ ಮನೆಗೆ ಹೊರಟುಬಿಟ್ಟ. ಮನೆಯಲ್ಲಿ ಗಜಲಕ್ಷ್ಮಿಯವರು ಬಂದಿರುವ ಗುರುತಾಗಿ ಅವರು ಹಾಲಲ್ಲಿ ಕೂತು ಯಾವುದೋ ಮ್ಯಾಗಝೀನನ್ನು ಓದ್ತಾ ಕೂತ್ಕೊಂಡಿದ್ರು. ಅಮ್ಮ, ಯಾವಾಗ ಬಂದ್ರಿ ಅಂತ ಕೇಳ್ತಾ ಅವರ ಪಕ್ಕದಲ್ಲೇ ಬಂದು ಕೂತ್ಕೊಂಡ ವಸಿಷ್ಠ. ನಾನು ಮಧ್ಯಾಹ್ನನೇ ಬಂದೆ ಕಣೋ. ಏನಿವತ್ತು ರಾಯರಿಗೆ ದೇವರ ಮೇಲೆ ಅತಿಯಾದ ನಂಬಿಕೆ ಬಂದು ದೀಪ ಅಂಟಿಸ್ಬಿಟ್ಟಿದ್ದಾರೆ ಅಂತ ಕೇಳಿದ್ರು. ತಕ್ಷಣವೇ ಗೊತ್ತಾಯಿತು ವಸಿಷ್ಠನಿಗೆ ತನ್ನಮ್ಮ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ ಅಂತ. ಹೌದಮ್ಮ, ಮನೇಲಿ ಯಾರೂ ಇರಲಿಲ್ವಲ್ಲ, ಅದರಲ್ಲೂ ಅದಿತಿಗೆ ಹೇಳೋಣ ಅಂದರೆ ಯಾಕೋ ಸರಿ ಕಾಣಲಿಲ್ಲ. ಹಾಗಾಗಿ ನಾನೇ ದೇವರ ದೀಪ ಅಂಟಿಸ್ದೆ. ಅವಳು ಮೊದಲೇನೆ ಎಲ್ಲ ರೆಡಿ ಮಾಡಿಟ್ಟಿದ್ಲು, ನಾನು ಬರೀ ದೀಪ ಅಂಟಿಸ್ದೆ ಅಷ್ಟೆ ಅಂತಂದ. ಸರಿ, ಕಾಫಿ ಮಾಡೋದಕ್ಕೆ ಹೇಳ ಅಂತ ಕೇಳಿದ್ರು. ಹೌದಮ್ಮ, ತುಂಬ ತಲೆ ನೋವ್ತಾ ಇದೆ. ಆ ದಿನ ಅವಳು ಶುಂಠಿ ಟೀ ಮಾಡಿದ್ಲಲ್ವ, ಅದನ್ನೇ ಮಾಡಿಕೊಂಡು ನನ್ನ ರೂಮಿಗೆ ತಗೊಂಡು ಬರೋದಕ್ಕೆ ಹೇಳಿ, ನಾನು ಅಷ್ಟರಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ, ತಲೆನೋವು ಕಡಿಮೆ ಆದರೂ ಆಗ್ಬೋದು ಅಂತ ಹೇಳ್ದ. ಸರಿ ಅಂತ ಹೇಳ್ದೋರು, ಅದಿತಿ ನನ್ನ ಮಗನಿಗೆ ಒಂದು ಕಪ್ ಶುಂಠಿ ಟೀ ಮಾಡಿಕೊಡಮ್ಮ, ತಲೆನೋವಂತೆ ಅಂತ ಅಂದಾಗ ಅದಿತಿಗೆ ತಲೆನೋವು ಬಂದಷ್ಟು ಒದ್ದಾಡಿದ್ಲು. ಚಕಚಕನೆ ಶುಂಠಿಯನ್ನು ಚಜ್ಜಿ ಕುದಿಯುವ ನೀರಿನಲ್ಲಿ ಹಾಕಿ ಏಲಕ್ಕಿ ಹಾಕಿ ಕುದಿಸುತ್ತಾ ಉಳಿದ್ಲು. 20 ನಿಮಿಷದ ನಂತರ ವಸಿಷ್ಠ ಸ್ನಾನದಿಂದ ಬಂದೋನು ಒಂದು ಬನಿಯನ್ ಹಾಗೆ ಒಂದು ಶಾರ್ಟ್ಸ್ ಹಾಕಿ ಬಾಲ್ಕನಿಯಲ್ಲೇ ಕೂತಿದ್ದ. ಅದಿತಿ ಬಿಸಿ ಬಿಸಿಯಾದ ಶುಂಠಿ ಟೀಯನ್ನು ಮಾಡಿಕೊಂಡು ಅವನ ಮುಂದೆ ಹೋದ್ಲು. ಅವಳನ್ನು ನೋಡಿದ್ದೇ ಅವನ ತಲೆನೋವೆಲ್ಲ ಮಂಗಮಾಯ ಅನ್ನುವಂತೆ ಓಡ್ ಹೋಯಿತು. ತಕ್ಷಣವೇ ಅವಳ ಕೈಯಿಂದ ಟೀ ಕಪ್ಪನ್ನು ತಗೊಂಡು ಅಲ್ಲೇ ಪಕ್ಕದ ಟೇಬಲ್ನಲ್ಲಿ ಇಟ್ಟೋನು ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ. ಅವನನ್ನು ನಾಜೂಕಾಗಿ ಹಿಂದೆ ಸರಿಸೋಕೆ ನೋಡಿದ್ರೆ ಅವಳಿಂದ ಸಾಧ್ಯ ಆಗಲಿಲ್ಲ. ಅವನದು ಉಡ ಹಿಡಿದಂತೆ ಹಿಡಿತ, ಬಲ ಆಗ್ತಾನೆ ಹೋಯಿತು. ಸರ್, ಮೇಡಮ್ ಬಂದಿದ್ದಾರೆ, ಮತ್ತೇನಾದರೂ ಅಂದ್ಕೋತಾರೆ, ಪ್ಲೀಸ್ ನನ್ನಿಂದ ದೂರ ಇರಿ ಅಂತ ಎಷ್ಟೇ ಹೇಳಿದ್ರೂ ಅವಳಿಂದ ಅವನು ದೂರ ಸರಿಲೇ ಇಲ್ಲ. ಬಂಗಾರಿ ಪ್ಲೀಸ್, ಒಂದೇ ಒಂದು ನಿಮಿಷ ಸುಮ್ಮನಿದ್ಬಿಡು, ತುಂಬ ತಲೆನೋವು ಅಂತ ಹೇಳಿದ್ದಕ್ಕೆ ಅವಳು ಕೂಡ ವಿಧಿ ಇಲ್ಲದೆ ಸುಮ್ಮನೆ ಅವನ ಬೆನ್ನನ್ನು ನಿಧಾನವಾಗಿ ಸವರುತ್ತಾ ಉಳಿಬಿಟ್ಲು.
ಅಷ್ಟೇ ಸಾಕಿತ್ತು ಅವನಿಗೂ. ತಲೆನೋವು ನಿಧಾನವಾಗಿ ಕಡಿಮೆ ಆದಂತೆ ಒಂದೆರಡು ನಿಮಿಷ ಅವಳನ್ನು ತಬ್ಬಿದೋನು ಬಿಟ್ಟು ಶುಂಠಿ ಟೀಯನ್ನು ತಗೊಂಡು ಬೆಡ್ ಮೇಲೆ ಕೂತ್ಕೊಂಡ. ಅದಿತಿ, ಮತ್ತೊಮ್ಮೆ ಸಾರಿ, ನಾನು ಆ ದಿನ ಶುಂಠಿ ಟೀಯನ್ನು ನಿನ್ನ ಮುಖದ ಮೇಲೆ ಎರಚ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಮತ್ತೊಮ್ಮೆ ಮನಸ್ಸು ಪೂರ್ತಿಯಾಗಿ ಸಾರಿಯನ್ನು ಕೇಳ್ದ. ಆದರೆ ಈ ದಿನ ಅದೇ ರೀತಿ ಮಾಡಿದ ಶುಂಠಿ ಟೀಯ ಪ್ರತಿಯೊಂದು ಗುಟುಕನ್ನು ಆಸ್ವಾದಿಸುತ್ತಾ ಕುಡಿತಾ ಇದ್ದ. ಅದಿತಿ, ಟೀ ನಿನ್ನಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವಳ ಕೈಗೆ ಖಾಲಿ ಕಪ್ಪನ್ನು ಕೊಟ್ಟು ಇನ್ನೇನು ಅವಳು ಹೋಗಬೇಕಿತ್ತು, ಏನೋ ನೆನಪಾದವಳಂತೆ, ಸರ್ ನೀವು ಇವತ್ತಿಂದ ಆಫೀಸಿಗೆ ಊಟ ತಗೊಂಡು ಬನ್ನಿ ಅಂತ ಹೇಳಿದ್ರಿ, ಆದರೆ ನನಗೆ ನಿಮ್ಮ ಆಫೀಸ್ ಅಡ್ರೆಸ್ ಕೂಡ ಗೊತ್ತಿರಲಿಲ್ಲ, ಹಾಗೆ ನಿಮ್ಮ ಫೋನ್ ನಂಬರ್ ಕೂಡ ಗೊತ್ತಿಲ್ಲ ಸರ್, ಹಾಗಾಗಿ ನಾನು ನಿಮಗೆ ಇವತ್ತು ಊಟವನ್ನು ಕೊಡೋಕೆ ಸಾಧ್ಯ ಆಗಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೀವು ಒಪ್ಪಿಗೆ ಕೊಟ್ಟರೆ ಗಜಲಕ್ಷ್ಮಿ ಮೇಡಮ್ ಹತ್ರ ಮಾತಾಡಿ ನಾನು ನಾಳೆಯಿಂದ ನಿಮಗೆ ಊಟ ತಂದುಕೊಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ಲು. ಅವನು ಬೇಕು ಅಂತಾನೆ ಏನನ್ನು ಹೇಳದೆ ಹೋಗಿದ್ದ. ಯಾಕಂದರೆ ಅವಳ ಬಟ್ಟೆಯ ಅವಸ್ಥೆ ಸರಿ ಇಲ್ಲ, ಹಾಗೆ ಒಳ್ಳೆ ಬಟ್ಟೆ ಕೂಡ ಅವಳ ಹತ್ರ ಇಲ್ಲ ಅಂತ. ಹಾಗಾಗಿ ಅವಳ ಹತ್ರ ಬಂದವನು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ಇನ್ನು ಸ್ವಲ್ಪ ದಿನಕ್ಕೆ ಊಟ ಬೇಡ ಅದಿತಿ, ದಾನು ಆಂಟಿ ಬಂದ ನಂತರ ನೀನು ನನಗೆ ಊಟವನ್ನು ತಂದುಕೊಡುವಂತೆ. ಯಾಕಂದರೆ ಅಮ್ಮ ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಅವರಿಗೂ ವಯಸ್ಸಾಯಿತು ಅಲ್ವಾ, ಹಾಗಾಗಿ ಮನೆಯಲ್ಲಿ ಯಾರಾದರೂ ಒಬ್ಬರು ಅವರ ಜೊತೆ ಇರಲೇಬೇಕು ಅಂತ ಹೇಳಿದಾಗ ಅವನ ಮಾತು ಕೂಡ ಸರಿ ಅನಿಸಿ, ಸರಿ ಸರ್ ನೀವು ಹೇಳ್ದಂಗೆ ಆಗಲಿ ಅಂತ ಹೇಳಿದ್ಲು. ಆದರೆ ಇದರ ಹಿಂದೆ ಇದ್ದ ಕಾರಣ ಮಾತ್ರ ಅವನಿಗೆ ತಿಳಿದಿತ್ತು. ಸರ್, ರಾತ್ರಿ ಊಟಕ್ಕೇನು ಮಾಡಲಿ ಅಂತ ಕೇಳಿದಾಗ, ರಾಗಿ ಮುದ್ದೆ ಸಾಂಬಾರು ಮಾಡು, ಸಾಧ್ಯ ಆದರೆ ಬಸ್ಸಾರು ಇಲ್ಲ ಉಪ್ಸಾರು ಮಾಡು ಅಂತ ಹೇಳ್ದ. ಸರಿ ಸರ್ ಅಂತ ಖುಷಿ ಖುಷಿಯಾಗಿ ಕೆಳಗಡೆ ಹೋದೋಳಿಗೆ ಮೊಳಕೆ ಕಟ್ಟಿರೋ ಹುಳ್ಳಿಕಾಳು ಕಾಣಿಸ್ತು. ಅದನ್ನು ತಗೊಂಡು ಬಸ್ಸಾರು ಮಾಡೋದೇ ಸರಿ ಅಂತ ಬಸ್ಸಾರು ಮಾಡಿ ಕಾಳಿಗೆ ಒಗ್ಗರಣೆ ಹಾಕಿದ್ಲು. ಹಾಗೆ ಹತ್ತಿಯಷ್ಟು ಮೃದುವಾಗಿರೋ ಮುದ್ದೆಯನ್ನು ಮಾಡಿದ್ಲು. ಆ ರಾತ್ರಿ ಎಲ್ಲರೂ ಖುಷಿಯಾಗಿ ಊಟ ಮಾಡಿದ್ರು. ವಸಿಷ್ಠನಿಗಂತೂ ಇವಳ ಕೈ ಅಡುಗೆ ಸಾಯೋವರೆಗೂ ಮಿಸ್ ಮಾಡಿಕೊಳ್ಳೇಬಾರ್ದು ಅಂತ ಅನ್ನಿಸ್ಬಿಟ್ಟಿತ್ತು. ಅಷ್ಟು ಅಡಿಕ್ಟ್ ಆಗಿದ್ದ ಅವಳ ಕೈ ರುಚಿಗೆ. ಆದರೆ ಏನು ಮಾಡೋದಕ್ಕಾಗತ್ತೆ, ಅವಳು ಹೇಳಿರೋದೇ ಒಂದು ವರ್ಷ. ಈ ಒಂದು ವರ್ಷದಲ್ಲಿ ನಮ್ಮ ಜೀವನ ಏನು ಬೇಕಾದರೂ ನಡೀಬೋದು. ಕೊನೆಗೆ ಅವಳೇ ಸೋತು ನನ್ನನ್ನು ಗಂಡ ಅಂತ ಒಪ್ಕೊಂಡು ಬರ್ಬೋದು, ಬರ್ದೇನೂ ಇರ್ಬೋದು ಅಂತ ಅಂದ್ಕೊಂಡು ತನ್ನ ಅಮ್ಮನಿಗೆ ಗುಡ್ ನೈಟ್ ಹೇಳಿ ತನ್ನ ರೂಮಿಗೆ ಹೋದ.
ಅದಿತಿ ಪಾತ್ರೆಗಳನ್ನೆಲ್ಲ ತೊಳೆದು ಅಡುಗೆ ಮನೆಯನ್ನು ಕ್ಲೀನ್ ಮಾಡಿಟ್ಟು ಗಜಲಕ್ಷ್ಮಿ ಅವರಿಗೆ ಒಂದು ಲೋಟ ಹಾಲನ್ನು ತಗೊಂಡು ನಂತರ ವಸಿಷ್ಠನಿಗೂ ಒಂದು ಲೋಟ ಹಾಲನ್ನು ಕೊಡೋಕೆ ಅವನ ರೂಮಿಗೆ ಹೋದ್ಲು. ಅವನು ಏನನ್ನೋ ಗಾಢವಾಗಿ ಯೋಚನೆ ಮಾಡುತ್ತಾ ಬಾಲ್ಕನಿಯಲ್ಲಿ ನಿಂತಿದ್ದ. ಸರ್, ಹಾಲು ಅಂತ ಹೇಳಿದಾಗ ವಾಸ್ತವಕ್ಕೆ ಬಂದೋನು, ಹಾ ಅದಿತಿ ಬಂದೆ ಅಂತ ಹೇಳಿ ಅವಳ ಹತ್ರ ಬಂದೋನು ಹಾಲನ್ನು ತಗೊಂಡು ಕುಡಿತಾ ಇದ್ದ. ಮತ್ತೆ ಅವಳು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವಳ ಕೈಯನ್ನು ಹಿಡಿದು ತಡೆದೋನು, ಒಂದು ನಿಮಿಷ ಅಂತ ಹೇಳಿ ಅವಳಿಗೂ ತಾನು ಕುಡಿದು ಬಿಟ್ಟ ಅರ್ಧ ಲೋಟ ಹಾಲನ್ನು ಕುಡಿಸೋಕೆ ಮುಂದಾದ. ಸರ್, ಇದೆಲ್ಲ ಬೇಡ ಅಂತ ಮುಜುಗರದಲ್ಲೇ ಹೇಳಿದಾಗ, ಸುಮ್ಮನೆ ಕುಡಿತೀಯೋ ಇಲ್ವೋ, ಬೆಳಗ್ಗೆಯಿಂದ ಗಾಣದೆತ್ತಿನಂತೆ ಎಲ್ಲ ಕೆಲಸ ನೀನೇ ಮೈ ಮೇಲೆ ಎಳ್ಕೊಂಡು ಮಾಡ್ತೀಯ, ಅಂಥದ್ರಲ್ಲಿ ಒಂದು ಅರ್ಧ ಲೋಟ ಹಾಲು ಕುಡಿಲಿಲ್ಲ ಅಂದರೆ ಏನು ಚಂದ ಅಂತ ಗದರ್ದಾಗ ಅಷ್ಟು ಹಾಲನ್ನು ಕುಡಿದು ಮುಗಿಸಿದ್ಲು ಅದಿತಿ. ಅವನ ಹೆದರಿಕೆಗೆ ಹಾಲು ಕುಡ್ದೊಳಗೆ ಮೀಸೆ ಬಂದಿತ್ತು. ಅದನ್ನು ನೋಡ್ದೋನು ಅದಿತಿ ಅಂತ ಕರೆದ. ಹೇಳಿ ಸರ್ ಅಂತ ಕೇಳಿದ್ದಕ್ಕೆ ನಿಧಾನವಾಗಿ ಅವನ ಹೆಬ್ಬೆರಳಿನಿಂದ ಅವಳ ತುಟಿ ಮೇಲಿನ ಅರ್ಧ ಮೀಸೆಯನ್ನು ಮಾತ್ರ ಮುಟ್ಟದ. ಇನ್ನರ್ಧ ಮೀಸೆ ಹಾಗೇ ಇತ್ತು. ನಾನು ಅದನ್ನು ಒರೆಸ್ಲಾ ಅಂತ ಕೇಳ್ದ. ಇನ್ನೇನು ಅದಿತಿ ದೂರ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವಳನ್ನು ಜೋರಾಗಿ ಎಳೆದು ತನ್ನತ್ತ ಒರಗಿಸಿಕೊಂಡು ಸೊಂಟ ಬಳಸಿ ಅವಳ ತುಟಿಗೆ ಮೃದುವಾಗಿ ತನ್ನ ನಾಲಿಗೆಯಿಂದ ಬಿಳಿ ಮೀಸೆಯನ್ನು ಒರೆಸುವ ಕಾರ್ಯ ಶುರು ಮಾಡ್ದ. ಅವನ ಎದೆಗೆ ಕೈಯಿಟ್ಟು ಎಷ್ಟೇ ಹಿಂದೆ ಸರಿಸೋಕೆ ನೋಡಿದ್ರೂ ಅವನು ಸರಿಲೇ ಇಲ್ಲ. ಇವರು ಈಗ ನಾನು ಕೊಸರಾಡದಷ್ಟು ಗಟ್ಟಿ ಮಾಡ್ತಾರೆ ಅಂತ ಅವಳು ಕೂಡ ಸುಮ್ಮನಾದ್ಲು. ನಂತರ ನಿಧಾನವಾಗಿ ಅವನ ಮುತ್ತಿಗೆ ಪ್ರತಿಸ್ಪಂದಿಸೋಕೆ ಶುರು ಮಾಡುತ್ತಾ ಅವನ ಕೂದಲನ್ನು ತನ್ನ ಮುಷ್ಟಿಯಲ್ಲಿ ಬಿಗಿಯಾಗಿ ಬಂಧಿಸಿದ್ಲು. ಖುಷಿಯಾದ ವಸಿಷ್ಠ ಅವಳನ್ನು ಮೃದುವಾಗಿ ಮತ್ತಷ್ಟು ಅವಳ ಅಧರಗಳ ಜೇನನ್ನು ಸವದ. ನಾಚಿದ ಅದಿತಿ ಅವನಿಂದ ಬಿಡಿಸ್ಕೊಂಡು ತನ್ನ ರೂಮಿಗೆ ಹೋಗಿ ಬಾಗಿಲನ್ನು ಹಾಕ್ಕೊಂಡು ತನ್ನ ಎದೆ ಮೇಲೆ ಕೈ ಇಟ್ಟು ಹೃದಯ ಬಡಿತವನ್ನು ತಹಬದಿಗೆ ತರುವ ಪ್ರಯತ್ನ ಮಾಡ್ತಾ ಇದ್ಲು. ಅವಳೋದ ನಂತರ ಹೃದಯದ ಮೇಲೆ ಕೈ ಇಟ್ಕೊಂಡೋನು, ಈ ಹುಡುಗಿ ನನಗೆ ಹುಚ್ಚಿಡಿಸ್ತಾಳೆ ಅಂತ ಅಂದ್ಕೊಂಡ.
ಇಲ್ಲಿ ಒಂದು ವಿಷಯ ಮುಖ್ಯವಾಗಿ ಎಲ್ಲರೂ ಗಮನಿಸಬೇಕು. ಯಾಕಂದರೆ ವಸಿಷ್ಠ ಯಾವತ್ತಿಗೂ ಅದಿತಿಯನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಎಲ್ಲಿಯೂ ಹೇಳೇ ಇಲ್ಲ. ಮದುವೆ ಆಗಿರೋ ಕಾರಣಕ್ಕೆ ನಾವಿಬ್ಬರು ಒಂದಾಗಿರೋಣ, ಸಂಸಾರ ಮಾಡೋಣ ಅಂತ ಹೇಳಿದ್ನೇ ಹೊರತು ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಬಾಯಿ ಬಿಟ್ಟು ಹೇಳೇ ಇಲ್ಲ. ತಂದೆ ತಾಯಿ ಪ್ರೀತಿಯನ್ನೇ ಕಾಣದ ಅದಿತಿ ಗಂಡನ ಪ್ರೀತಿಯನ್ನು ಹೇಗೆ ತಾನೇ ಬಯಸೋಕೆ ಸಾಧ್ಯ ಆಗತ್ತೆ? ಪ್ರೀತಿ ಅಂದರೆ ಏನು ಅಂತಾನೆ ಆಕೆಗೆ ತಿಳಿದಿಲ್ಲ. ಈಗ ಆಕೆ ನೋಡಿರೋದು ಕೇವಲ ದಾನು ಅವರು ಕೊಡ್ತಾ ಇರೋ ತಾಯಿ ಪ್ರೀತಿ ಅಷ್ಟೆ. ಹಾಗಾಗಿ ಅವಳಿಗೂ ಪ್ರೀತಿ ಮೇಲೆ ಅಷ್ಟಾಗಿ ನಂಬಿಕೆ ಇಲ್ಲದೆ ಇದ್ದ ಕಾರಣ ಪ್ರೀತಿಯ ವಿಷಯವಾಗಿ ವಸಿಷ್ಠನ ಹತ್ರ ನೀವು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ಧೈರ್ಯವಾಗಿ ಕೇಳೋ ಸಾಹಸ ಕೂಡ ಅವಳು ಮಾಡಿರಲಿಲ್ಲ.
ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ಕಥೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.